ನೋಡಮ್ಮ ರಾಜಶ್ರೀ, ತವರು ಮನೆಯಿಂದ ಇನ್ನು ನೀನು ಗಂಡನ ಮನೆಗೆ ಹೋಗ್ತಾ ಇದೀಯಾ. ಹುಟ್ಟಿದ ಮನೆಗೂ ಕೊಟ್ಟ ಮನೆಗೂ ಬಾಳಿನ ಬೆಳಕಾಗಿ 10 ಜನ ಮೆಚ್ಚುವ ಗೃಹಿಣಿ ಆಗಬೇಕಮ್ಮ. ಹೆಣ್ಣು ಹೆಣ್ಣಾಗಿ ಬಾಳಿದರೆ ಈ ಸಮಾಜದಲ್ಲಿ ಬೆಲೆ, ಇಲ್ಲ ಅಂದ್ರೆ ಈ ಕಣ್ಣಿಲ್ಲದ ಸಮಾಜ ಹೆಣ್ಣನ್ನ ನಾಯಿಗಿಟ್ಟ ಕೀಳಾಗಿ ಕಾಣಿಸ್ತದಮ್ಮ.
ಅಣ್ಣ, ನಾನು ಹೈಲಿ ಎಜುಕೇಟೆಡ್. ಈ ಸೊಸೈಟಿಲಿ ಯಾವ ರೀತಿ ಬದುಕಿ ಬಾಳ್ಬೇಕು ಅಂತ ತುಂಬ ಚೆನ್ನಾಗಿ ತಿಳ್ಕೊಂಡಿದ್ದೀನಿ. ನೀನೇನೇ ಬುದ್ಧಿ ಗಿದ್ದಿ ಅಂತ ಹೇಳೋದಿದ್ರು ಈ ನಿನ್ನ ಪ್ರೀತಿಯ ಕಣ್ಣು ಕಾಣದ ಕುರುಡು ತಂಗಿಗೆ ಹೇಳ್ಕೋಬಹುದು.
ರಾಜಶ್ರೀ, ಜಯಶ್ರೀ ನನ್ನ ಒಬ್ಬನಿಗೆ ತಂಗಿ ಅಲ್ಲಮ್ಮ, ನಿನಗೂ ತಂಗಿ, ಅದನ್ನ ಮರಿಬೇಡ. ರುದ್ರೇಶ್, ನನ್ನ ತಂಗಿ ರಾಜಶ್ರೀ ನಾನು ನಿನ್ನ ಕೈ ಕೊಡ್ತಾ ಇದ್ದೀನಿ ಕಣಪ್ಪ. ಇನ್ನು ಮುಂದೆ ಇವಳ ಸರ್ವಸ್ವ ನೀನೇ ಕಣ.
ಮಹೇಶ್, ನೀವೇನು ಚಿಂತೆ ಮಾಡಬೇಡಿ. ನಿಮ್ಮ ತಂಗಿನ ಮಲ್ಲಿಗೆ ಒಂದು ರೀತಿ ಜೋಪಾನವಾಗಿ ಕಾಪಾಡೋ ಜವಾಬ್ದಾರಿ ನಂದು. ನಾವಿನ್ ಬರ್ತೀವಿ ಮಹೇಶ್.
ಅಣ್ಣ, ಅಂತೂ ತವ್ರ ಮನೆಯಿಂದ ಹೋಗ್ತಾ ಇದ್ದೀನಿ. ಏನು ಮುಂದೆ ನಾನು ಅನ್ಕೊಂಡಾಗೆ ನಡೀಲಿ ಅಂತ ಆಶೀರ್ವಾದ ಮಾಡೋಣ.
ಆ ದೇವರು ನಿನ್ನನ್ನ ಚೆನ್ನಾಗಿಟ್ಟಿರ್ಲಮ್ಮ. ನೀನು ಹೋಗ್ಬಿಟ್ಪ, ಅವಾಗ ಅವಾಗ ಫೋನ್ ಮಾಡೋದನ್ನ ಮರಿಬೇಡಮ್ಮ.
ಅಪ್ಡೇಟ್ ಮಾಡೋಂಥ ವಿಷಯ ಇದ್ರೆ ಖಂಡಿತ ಮಾಡ್ತೀನಿ. ಬರ್ತೀನಿ ಅಣ್ಣ.
ಸರಿ ಅಮ್ಮ. ಜಯಶ್ರೀ, ಹೆಣ್ಣಿನ ಬಾಳು ಒಂದು ಬಾಳೆ ಎಲೆ ಇದ್ದಂಗೆ. ಆ ಬಾಳೆ ಎಲೆ ಮೇಲೆ ಮುಳ್ಳೆ ಬಿದ್ದರು, ಮುಳ್ಳಿನ ಮೇಲೆ ಬಾಳೆ ಎಲೆ ಬಿದ್ದರು ಪೆಟ್ಟಾಗುವುದು ಬಾಳೆ ಎಲೆಗೆ. ತುಂಬಿದ ಸಂಸಾರಕ್ಕೆ ಹೆಣ್ಣು ಸೊಸೆಯಾಗಿ ಹೋದಾಗ ಆ ಸಂಸಾರದಲ್ಲಿ ಏನೇ ತೊಂದರೆ ಬಂದರು ಅದು ಮನೆಗೆ ಬಂದ ಸೊಸೆ ಮೇಲಮ್ಮ. ಅದಕ್ಕೆ ನೀನು ಎಚ್ಚರಿಕೆಯಿಂದಿರಬೇಕು.
ಅಣ್ಣ, ನಾನು ನಿನ್ನ ಕೈಯಲ್ಲಿ ಆಡಿ ಬೆಳೆದ ತಂಗಿ ಅಣ್ಣ. ನಿನ್ನಂಥ ತ್ಯಾಗಮಯ ಜೀವಿಗೆ ನಾನು ಕಳಂಕ ತರುವಂತ ಕೆಲಸ ಮಾಡ್ತೀನ? ಇಲ್ಲ ಅಣ್ಣ, ಯಾವತ್ತೂ ಇಲ್ಲ. ಈ ದೇಹದಲ್ಲಿ ಉಸಿರಿರುವವರೆಗೂ ಕೂಡ ಇಲ್ಲ. ಅಂತ ಪರಿಸ್ಥಿತಿ ಏನಾದ್ರೂ ಬಂದ್ರೆ ನನ್ನ ಹೆಣ ನೋಡ್ತೀಯ ಅಣ್ಣ?
ಹಾಗೆಲ್ಲ ಅಪಶಕನ ನೋಡಿ ಬೇಡಮ್ಮ. ನೀನು ಎಂತಹ ಮಹಾತಾಯಿ ಅಂತ ನನಗೆ ಗೊತ್ತು. ಜಗದೀಶ್, ಕುರುಡಿಯಾದರ ತಂಗಿಗೆ ಇದುವರೆಗೂ ನಾನು ಕಣ್ಣಾಗಿದೆ ಕಣ. ಇವಳ ನನ್ನ ಅಂದದ ತಂಗಿಗೆ ಗಂಡ ಮಾತ್ರ ಅಲ್ಲ, ಅವಳ ಕಣ್ಣು ಕೂಡ ನೀನೇ ಕಣ.
ಮಹೇಶ್, ನೀನೇನು ಅದ್ರ ಬಗ್ಗೆ ಚಿಂತೆ ಮಾಡ್ಕೋಬೇಡ. ನನ್ನ ಬಾಳು ಬೆಳಗಲು ಬಂದಿರುವ ಈ ನನ್ನ ಬಾಳಿನ ಲತೆಗೆ ಪ್ರೀತಿ ಎಂಬ ಎಣ್ಣೆನಾಕಿ ಸಂಸಾರವೆಂಬ ಜೀವನವನ್ನ ಸಾಗಿಸ್ತೀನಿ. ಜಯಶ್ರೀ, ನಾನು ಹೊರಗಡೆ ಇರ್ತೀನಿ, ಅಣ್ಣನ ಜೊತೆ ಮಾತಾಡ್ಕೊಂಡು ನೀನು ಹೊರಗಡೆ ಬಂದ್ಬಿಡು.
ಆಯ್ತು ಅಣ್ಣ, ನಂಗೆ ಆಶೀರ್ವಾದ ಮಾಡು. ಈ ನಿನ್ನ ತಂಗಿ ಗಂಡನ ಮನೇಲಿ ಸುಖವಾಗಿ ಬಾಳ್ಲಿ ಅಂತ ಆಶೀರ್ವಾದ ಮಾಡು.
ಹೆಣ್ಣು ಸಂಸಾರದ ಕಣ್ಣಂತೆ ನೀನಾಗಬೇಕು ತಂಗಿ, ಹುಟ್ಟಿದ ಮನೆಗೂ ಮೆಟ್ಟಿದ ಮನೆಗೂ ನೀನಾಗಬೇಕು ಬೆಳಗುವ ಜ್ಯೋತಿ, ನೀನಾಗಬೇಕು ತಂಗಿ. ಸತಿ ಸಂಸಾರದ ಜ್ಯೋತಿ, ಸತಿ ಸಂಸಾರದ ಜ್ಯೋತಿ.
ಜಯಶ್ರೀ ತಂಗಿ, ಮುತ್ತೈದೆ ತನ ನಿನಗೆ ಶಿರವಾಗಿರ್ಲಮ್ಮ. ಎತ್ತರ ಬಾಳಿನ ಬೆಳಕಾಗಿ ಹೆಣ್ಣು ಪುಟದ ಚಿನ್ನದಂತಿರಬೇಕು, ತೊಳೆದ ಮುತ್ತಿನಂತಿರಬೇಕಮ್ಮ. ಪತಿಗೆ ಒಳ್ಳೆ ಪತ್ನಿಯಾಗಿ ಮುತ್ತೈದೆ ಎಂಬ ಪದಕ್ಕೆ ಬೆಲೆ ಕೊಟ್ಟಿ ಬಾಳಬೇಕಮ್ಮ.
ಅಣ್ಣ, ನಾನು ಇನ್ಮೇಲೆ ಗಂಡನ ಮನೆಗೆ ಹೋಗ್ತೀನಿ. ಅಲ್ಲಿ ನನ್ನ ಬಾಳು ಬಂಗಾರವಾಗಿರ್ಬೇಕು. ನನ್ನ ಮಾವ, ಅಕ್ಕ, ಬಾವ ಎಲ್ಲರ ಜೊತೆಗೂ ಚೆನ್ನಾಗಿರ್ಬೇಕು ಅಂದ್ರೆ ನನಗೆ ಈ ಮುತ್ತೈದೆತನ ಅರ್ಥ ಹೇಳ್ತೀಯ ಅಣ್ಣ?
ಒಂದು ಹೆಣ್ಣು ಪರಿಪೂರ್ಣ ಮುತ್ತೈದೆ ಆಗಬೇಕು ಅಂದರೆ 6 ಲಕ್ಷಣಗಳನ್ನು ಇರಬೇಕಮ್ಮ.
ಅದ್ಯಾವುದು ಅಣ್ಣ?
ಒಂದು, ಕಾರೇಸು ದಾಸಿ, ಕರುಣೇಸು ಮಂತ್ರಿ, ಭೋಜೇಶು ಮಾತೆ, ಶಯನೇಶು ರಂಭ, ರೂಪೇಶು ಲಕ್ಷ್ಮಿ, ಕ್ಷಮೆಯಾದರಿದ್ರೆ.
ಅಣ್ಣ, ಹೀಗಂದ್ರೆ ಹೇಗಣ್ಣ? ಅದ್ರ ಅರ್ಥ?
ಕಾರೇಸು ದಾಸಿ, ಗಂಡನಿಗೆ ದಾಸಿ ರೀತಿ ಸೇವೆ ಮಾಡುವುದು. ಕರನೇಸು ಮಂತ್ರಿ, ಒಬ್ಬ ಮಂತ್ರಿ ರಾಜನಿಗೆ ಹೇಗೆ ಮಾರ್ಗದರ್ಶನ ಕೊಡುತ್ತಾನೋ ಅದೇ ರೀತಿ ಗಂಡನಿಗೆ ಮಾರ್ಗದರ್ಶನ ಕೊಡುವುದು. ಭೋಜೇಸು ಮಾತೆ, ಒಬ್ಬ ತಾಯಿ ಮಗುನನ್ನು ಹೇಗೆ ಜೋಪಾನವಾಗಿ ನೋಡಿಕೊಳ್ಳುತ್ತಾಳೋ ಅದೇ ರೀತಿ ಗಂಡನನ್ನ ಜೋಪಾನವಾಗಿ ನೋಡಿಕೊಳ್ಳುವುದು. ಶಯನೇಸು ರಂಭ, ಮಲಗಿದ ಕೋಣೆಯಲ್ಲಿ ಗಂಡನಿಗೆ ತೃಪ್ತಿ ಕೊಡುವುದು. ರೂಪೇಸು ಲಕ್ಷ್ಮಿ, ಗಂಡ ಏಳುವ ಮುನ್ನ ಎದ್ದು ಅಲಂಕಾರ ಮಾಡಿಕೊಂಡು ಅವನಿಗೆ ರೂಪವತಿಯಂತೆ ಲಕ್ಷ್ಮಿಯಾಗಿ ಕಾಣುವುದು. ಕಾರೇಸು ದಾಸಿ, ಈ ಭೂಮಿ ತಾಯಿಗೆ ನಾವು ಏನೇ ತೊಂದರೆ ಕೊಟ್ಟರು ಯಾವ ರೀತಿ ತಾಳ್ಮೆಯಿಂದಿರುತ್ತಾಳೋ ಅದೇ ರೀತಿ ಏನೇ ತೊಂದರೆ ಬಂದರೂ ತಾಳ್ಮೆಯಿಂದಿರುವುದು. ಈ ಆರು ಲಕ್ಷಣಗಳನ್ನು ಯಾರು ಹೊಂದಿರುತ್ತಾರೋ ಅವರ ಕನಮ ಪರಿಪೂರ್ಣ ಮಹಿಳೆ, ಪರಿಪೂರ್ಣ ಮುತ್ತೈದೆ. ತಾಯಿ, ನಿನಗೆ ನಾನು ಮಡ್ಲಕ್ಕಿ ತುಂಬಿ ಕಳಿಸ್ತೀನಿ, ನಡಿಯಮ್ಮ.
ಹೋಗು ನೀ, ಒನ್ನಾಗಿ ಬಾಳು ನೀ, ಹೆಣ್ಣಾಗಿ ಹೋಗು ನೀ, ಒನ್ನಾಗಿ ಬಾಳು ನೀ. ತವರಿನ ಮನೆಯ ಸಿರಿಯಾಗಿ ಹೆಣ್ಣಾಗಿ ಹೋಗು ನೀ, ಹೆಣ್ಣಾಗಿ ಹೋಗು ನೀ, ಒನ್ನಾಗಿ ಬಾಳು ನೀ. ಮಾವನ ಮನೆಯ ಮುದ್ದಿನ ಸೊಸೆಯೇ, ನಗು ನಗುತ್ತ ಬಾಳು ನನ್ನ ತಂಗಿ. ಮಾವನ ಮನೆಯ ಮುದ್ದಿನ ಸೊಸೆಯೇ, ನಗು ನಗುತ್ತ ಬಾಳು ನನ್ನ ತಂಗಿ. ಮಾಣಿಕ್ಯದ ಬೆಲೆ ನಿನಗಿರಲಿ ತಂಗಿ, ಸುಖವಾಗಿ ನೀನು ಬಾಳಮ್ಮ, ಸುಖವಾಗಿ ನೀನು ಬಾಳಮ್ಮ. ಹೆಣ್ಣಾಗಿ ಹೋಗು ನೀ, ಹೊನ್ನಾಗಿ ಬಾಳು ನೀ.
ತವರಿನ ಮನೆಯ ಹೆಸರಾಗಿ ಹೊನ್ನಾಗಿ ಹೋಗು ನೀ. ತವರಿನ ಮನೆಯ ತಾವರೆ ನೀನು, ತನು ಮನದಿ ಬಾಳು ನಗು ನಗುತ್ತ ನೀನು. ತವರಿನ ಮನೆಯ ತಾವರೆ ನೀನು, ತನು ಮನದಿ ಬಾಳು ನಗು ನಗುತ್ತ ನೀನು. ಬಂಗಾರದ ಬೆಲೆ ನಿನಗಿರಲಿ ತಂಗಿ, ಬಂಗಾರದ ಬೆಲೆ ನಿನಗಿರಲಿ ತಂಗಿ, ಕೀರ್ತಿಶಾಲಿಯಾಗು ನನ್ನ ತಂಗಿ, ಕೀರ್ತಿಶಾಲಿಯಾಗಿ ಬಾಳು ನನ್ನ ತಂಗಿ. ಹೆಣ್ಣಾಗಿ ಹೋಗು ನೀ, ಹೊನ್ನಾಗಿ ಬಾಳು ನೀ. ತವರಿನ ಮನೆಯ ಹೆಸರಾಗಿ ಹೊನ್ನಾಗಿ ಬಾಳು ನೀ, ಹೊನ್ನಾಗಿ ಬಾಳು ನೀ, ಹೊನ್ನಾಗಿ ಬಾಳು ನೀ.
ಹೋದ ಮನೇಲಿ ಒಳ್ಳೆ ಸುಖವಾಗಿ ಬಾಳಮ್ಮ.
ಅಣ್ಣ, ನಿನ್ನ ಆರೋಗ್ಯ ಚೆನ್ನಾಗಿಟ್ಕೊಂಡ ಅವಾಗ ಅವಾಗ ಈ ತಂಗಿ ನೋಡಕ್ ಬರ್ತಿರೋ.
ನೀನು ಅಳ್ಬೇಡಮ್ಮ,
ಹೋಗ್ ಬರ್ತೀನಿ ಅಣ್ಣ.
ನೀನು ಅಳ್ಬೇಡ. ದೇವರು ನನಗೂ.